ಭರಚುಕ್ಕಿ ಫಾಲ್ಸ್ನ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಸೊ ಬಂಧುಗಳೇ, ಭರಚುಕ್ಕಿ ಬರ್ಬೇಕಾದ್ರೆ ಇಲ್ಲೊಂದು ಚೆಕ್ ಪೋಸ್ಟ್ ಇದೆ. ಸೊ ಈ ಒಂದು ಚೆಕ್ ಪೋಸ್ಟ್ ನಲ್ಲಿ ಟಿಕೆಟ್ಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಟಿಕೆಟ್ಗಳನ್ನ ತೆಗೆದುಕೊಂಡು ಸೊ ನಾವು ಜಲಪಾತದ ವೀಕ್ಷಣೆಯನ್ನ ಪಡೆಯಬಹುದು. ಸೊ ಇಲ್ಲಿ ಏನಪ್ಪಾ ಅಂದ್ರೆ ಒಂದು ವಿಶೇಷ ಏನಪ್ಪಾ ಅಂದ್ರೆ ಇಲ್ಲಿ ಯಾವುದೇ ತರಹದ ಪ್ರಾಣಹಾನಿ ಆಗಲ್ಲ. ಯಾಕೆ ಅಂತಂದ್ರೆ ಕೆಳಗಡೆ ಬಿಡೋದಿಲ್ಲ, ಅಂದ್ರೆ ನೀರಿನ ಒಳಭಾಗಕ್ಕೆ ಅವಕಾಶವಿಲ್ಲ. ಇಲ್ಲಿ ನೀವು ಮೇಲ್ಭಾಗದಿಂದ ನೋಡ್ಕೊಬೋದು, ಹೊರಡ್ಬೋದು. ಸೊ ಮೊದಲೆಲ್ಲ ಕೆಳಗಡೆ ಅಂದ್ರೆ ನೀರಿನ ಒಳಭಾಗಕ್ಕೆ ಬಿಡ್ತಿದ್ರು, ಸಾಕಷ್ಟು ಪ್ರಾಣಹಾನಿಗಳು ಆಗ್ತಾ ಇತ್ತು. ಸೊ ಭರಚುಕ್ಕಿ ಜಲಪಾತಕ್ಕೆ ಭೇಟಿ ನೀಡ್ತಾ ಇದ್ದೀನಿ. ಒಂದು ಸುಂದರವಾದ ವೀಕ್ಷಣೆ ನಮ್ಗೆ ಈ ಒಂದು ಜಲಪಾತದಲ್ಲಿ ಸಿಗ್ತದೆ. ತುಂಬಾ ತುಂಬಾ ಅದ್ಭುತ, ಅತ್ಯದ್ಭುತವಾದ ವ್ಯೂ ನಮ್ಗೆ ಈ ಒಂದು ಭರಚುಕ್ಕಿ ಜಲಪಾತದಲ್ಲಿ ಸಿಗುತ್ತೆ. ಓಹೋ, ಏನಪ್ಪಾ ಇದೇನು ಯಾವುದೇ ತರಹದ ವಿಶೇಷ ದಿನ ಅಂತೂ ಅಲ್ವೇ ಅಲ್ಲ, ರಜೆ ದಿನ ಅಲ್ವೇ ಅಲ್ಲ. ನೋಡಿ ಜನ ಎಷ್ಟಿದ್ದಾರೆ, ತುಂಬಾ ಜನ ಇದ್ದಾರೆ. ಓಹೋ, ಇಲ್ಲೆಲ್ಲ ಸೋಲಾರ್ ಸಿಸ್ಟಮ್ ಅಳವಡಿಸಿದ್ದಾರೆ. ಸೊ ಇಲ್ಲೆಲ್ಲ ಪ್ರವಾಸಿಗರ ಹಿತರಕ್ಷಣೆಗಾಗಿ ಸೊ ಇಲ್ಲೆಲ್ಲ ಬಹಳ ಒಂದು ಸುಸಜ್ಜಿತವಾದ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಸೊ ಇಲ್ಲಿ ನಾವು ಗಮನಿಸ್ಬೋದು, ಇಲ್ಲಿ ಟಿಕೆಟ್ಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಸೊ ಮೊದಲೆಲ್ಲ ಟಿಕೆಟ್ಗಳ ತೆಗೆದುಕೊಳ್ಳೋ ಒಂದು ಇದಿರ್ಲಿಲ್ಲ. ಸೊ ಇಲ್ಲೇ ಟಿಕೆಟ್ಗಳನ್ನ ತೆ ಅಣ್ಣ ಬನ್ನಿ, ಟಿಕೆಟ್ಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಸೊ ಇಲ್ಲೊಂದು ಎಂಟ್ರೆನ್ಸ್ ಗೇಟ್ ಇದೆ, ಅಲ್ಲಿ ಟಿಕೆಟ್ ತಗೋಬೇಕು. ನೋಡಿ, ಭರಚುಕ್ಕಿ ಜಲಪಾತದ ದರ್ಶನ ನೀಡ್ತಾ ಇದ್ದೀನಿ. ಇಲ್ಲೆಲ್ಲ ಒಂದು ಸೋಲಾರ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಸೊ ಪ್ರಾಣಿಗಳಿಂದ ಯಾವುದೇ ಅನಾಹುತಗಳು ಆಗ್ಬಾರ್ದು ಅಂತ ಈ ರೀತಿ ಒಂದು ಸುಸಜ್ಜಿತವಾದ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಈ ಹಿಂದೆ ಇದೆಲ್ಲ ಇರ್ಲಿಲ್ಲ. ಆ ಏನು ಈ ಒಂದು ಭರಚುಕ್ಕಿ ಜಲಪಾತಕ್ಕೆ ಸಂಬಂಧಿತ ಅಧಿಕಾರಿಗಳು ಉತ್ತಮವಾದ ಕಾರ್ಯವನ್ನ ನಿರ್ವಹಿಸಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಬೆಟ್ಟಪ್ಪ ನಿಂತ್ಕಪ್ಪ, ಒಂದ್ ನಿಮಿಷ ಹಂಗೆ ನಿಂತ್ಕೋ. ಸೊ ಇದುವೇ ಭರಚುಕ್ಕಿ ಜಲಪಾತ. ಓ, ಈಗ ಎಲ್ಲಾರು ಹೋಗ್ಬೋದು ಅನ್ಸುತ್ತೆ ಕೆಳಕ್ಕೆ. ಹಾ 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 ಅಂದ್ರೆ ಇಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ. ಸೊ ಈ ಒಂದು ವ್ಯೂ ಪಾಯಿಂಟ್ಗೆ ಹೋಗ್ಬಹುದು ಪ್ರವಾಸಿಗರು. ಸರ್ ಫೋಟೋಗ್ರಾಫರ್ ಅವ್ರೆ, ಒಂದ್ ಆಯ್ ಮಾಡಿ.
ಸುಮಾರು ದಿನ ಆಯ್ತು.
ಇವರು ನಮ್ಮ ಸ್ನೇಹಿತರು ರವಿ ಅಂತ. ಸೊ ಇಲ್ಲಿ ಏನೋ ಫೋಟೋ ಚಿತ್ರಣಗಳನ್ನ ತೆಗಿತಾರೆ. ಆ ಪ್ರವಾಸಿಗರು ಬಂದು ನಿಮ್ಮ ಒಂದು ಏನು ಜಲಪಾತದ ಒಂದು ಚಿತ್ರಣಗಳನ್ನ ತೆಗೆಸ್ಕೊಳ್ಳಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಅಣ್ಣವ್ರೆ, ಒಳ್ಳೇದಾಗ್ಲಿ.
ಆಹಾ, ಎಂತೆಂತಹ ಚಿತ್ರಗಳನ್ನ ಸೆರೆ ಹಿಡಿಬೋದು ಗೊತ್ತಾ ಇಲ್ಲಿ ನೋಡ್ಕೊಳ್ಳಿ. ಓ ಆಯ್ತಣ್ಣ, ತಪ್ಪಾಯ್ತಣ್ಣ, ಸೈಡ್ಗೆ ಹೋಗ್ಬೇಕಂತ ಪಾಪ. ಎಲ್ಲ ಸೆಲ್ಫಿಲಿದ್ದಾರೆ. ಭರಚುಕ್ಕಿ ಜಲಪಾತ ಒಂದು ರಮಣೀಯವಾದಂತಹ ದೃಶ್ಯಗಳು ಪ್ರವಾಸಿಗರಿಗೆ ದೊರೆಯುತ್ತಿದೆ. ಸಾಕು, ಇಲ್ಲೇ ಝೂಮ್ ಮಾಡಿ ಎತ್ಕೋತೀನಿ. ನೋಡಿ, ಜಲಪಾತದ ವೀಕ್ಷಣೆಗೆ ಮಾತ್ರ ಅವಕಾಶ ಇಲ್ಲಿ. ಸೊ ಕೆಳಗಡೆ ಮೊದಲು ಅವಕಾಶ ಕೊಡ್ತಿದ್ರು, ಸೊ ಇವಾಗ ಬಿಡ್ತಾ ಇಲ್ಲ. ಯಾಕಂದ್ರೆ ಹೆಚ್ಚಿನ ಪ್ರಾಣಹಾನಿಗಳಾಯ್ತು, ಪ್ರವಾಸಿಗರಿಗೆ ಹೆಚ್ಚಿನ ಪ್ರಾಣಹಾನಿಗಳು ಆದ್ದರಿಂದ ಸೊ ಪ್ರವಾಸಿಗರಿಗೆ ಕೆಳಗಡೆ ಬಿಡ್ತಾ ಇಲ್ಲ. ಬರ್ತಕ್ಕಂಥ ಪ್ರವಾಸಿಗರು ಈ ಸ್ಥಳಗಳಲ್ಲಿ ವೀಕ್ಷಣೆಗಳನ್ನ ಪಡೆದು ಸಮಯವನ್ನ ಕೊಟ್ಟು ಇಲ್ಲಿನ ಸುಂದರವಾದ ದೃಶ್ಯಗಳನ್ನ ಕಣ್ತುಂಬಿಕೊಂಡು ತಮ್ಮ ಒಂದು ಪ್ರವಾಸವನ್ನ ಯಶಸ್ವಿಗೊಳಿಸಬಹುದು. ಇಲ್ಲೆಲ್ಲ ಫೋಟೋ ಚಿತ್ರಣಗಳನ್ನ ತೆಗಿತಾ ಇರ್ತಾರೆ. ಸೊ ತಮ್ಗೆ ಇಷ್ಟ ಇದ್ದವರು ಇಲ್ಲಿ ಫೋಟೋ ಚಿತ್ರಣಗಳನ್ನ ಸಹ ತೆಗೆಸ್ಕೊಳ್ಬಹುದು. ಸೊ ಈ ರೀತಿ ವಿಡಿಯೋ ಶೂಟ್ಗೆಲ್ಲ ಬರ್ತಾ ಇರ್ತಾರೆ. ಯಾಕಂದ್ರೆ ಇದು ಭರಚುಕ್ಕಿ ಜಲಪಾತ ಅಷ್ಟು ಅದ್ಭುತವಾದ ವ್ಯೂ, ಸುಂದರವಾದ ವ್ಯೂ ಇದು. ಇವರು ರವಿ ಅನ್ಬಿಟ್ಟು ನಮ್ಮ ಸ್ನೇಹಿತರು ಇಲ್ಲಿ ಛಾಯಾಚಿತ್ರಣಗಳನ್ನ ತೆಗಿತಾ ಇರ್ತಾರೆ. ಸೊ ಏನು ಜಲಪಾತಗಳಿಗೆ ಆಗಮಿಸ್ತಕ್ಕಂಥವ್ರು ಇವರ ಒಂದು ಆ ಏನು ಸಹಕಾರಗಳನ್ನ ಪಡೆದುಕೊಳ್ಳಿ.
ಅಲ್ಲಿಗೆ ಹೋದ್ರೆ ಅದು ಚೆನ್ನಾಗಿ ಬೀಳ್ತದೆ.
ಇಲ್ಲ, ಸಾಕು ಸಾಕು.
ನೋಡಿ
ಇಲ್ಲೆಲ್ಲ ನಾನು ಬೇಜಾನ್ ತೆಗೆದಿದ್ದೀನಿ.
ಇಲ್ಲಿ.
ಇಲ್ಲಿ ನಾನು ಇಲ್ಲೇ ಡ್ಯೂಟಿಲಿ ಇದ್ನಲ್ಲ.